ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು Pramodh Kashyap. ನಿಮ್ಮೆಲ್ಲರಿಗೂ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯವರ ವಾರ ಭವಿಷ್ಯ ಹೇಗಿರುತ್ತೆ, ಜುಲೈ ಹದಿನಾಲ್ಕರಿಂದ ಇಪ್ಪತ್ತೊಂದನೆಯ ತಾರೀಕಿನವರೆಗಿನ ಒಂದು ವಾರ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ.
ಇವತ್ತಿನ ನೀವು ಸಿಂಹ ರಾಶಿಯವರ ಒಂದು ಭವಿಷ್ಯ ಹೇಗಿದೆ ನೋಡೋಣ. ನಿಮ್ಮ ಒಟ್ಟಾರೆ ಶಕ್ತಿಯನ್ನ ನೋಡಿದಾಗ ಈ ವಾರ ನೀವು ಹೆಚ್ಚು ನಿಯಂತ್ರಣ ಮತ್ತು ಆತ್ಮವಿಶ್ವಾಸದಿಂದ ಕೆಲಸವನ್ನ ಮಾಡ್ತಾ ಹೋಗ್ತೀರಾ. ನಿಮ್ಮನ್ನ ನೀವು ಕಂಟ್ರೋಲ್ ಮಾಡಿಕೊಂಡು ಕಾನ್ಫಿಡೆಂಟ್ ಇಂದ ಕೆಲಸ ಮಾಡೋದ್ರಿಂದ ಉತ್ತಮ ಫಲಿತಾಂಶವನ್ನ ನೀವು ನೋಡ್ಬೋದು. ನೀವು ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳಲ್ಲಿ ಅಥವಾ ಯಾವುದೇ ಕ್ಷೇತ್ರದಲ್ಲೇ ಆಗಿರ್ಬೋದು ಲೀಡರ್ ಆಗಿ ತೋರುವ ಸಾಧ್ಯತೆ ಇರುತ್ತೆ. ನಿಮಗೆ ಇತರರಿಂದ ಗೌರವ ಮತ್ತು ಪ್ರಾಮುಖ್ಯತೆ ನಿಮಗೆ ಸಿಗುತ್ತೆ. ನಂತರ ಕೆಲಸ ಮತ್ತು ಹಣಕಾಸಿನ ಸ್ಥಿತಿಗತಿ ನೋಡಿದಾಗ ಈ ವಾರ ಹಣದ ವಿಷಯದಲ್ಲಿ ಲಾಭ ಮತ್ತೆ ನಿಮಗೆ ಸಹಾಯ ಕೂಡ ಸಿಗುತ್ತೆ. ಉತ್ತಮ ಸಮಯ ಅಂತಾನೆ ಹೇಳ್ಬೋದು. ನಿಮ್ಮ ಕೆಲಸಕ್ಕೆ ಸರಿಯಾದ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಯಾರಾದರೂ ನಿಮ್ಮಿಂದ ಸಹಾಯ ಕೇಳಬಹುದು. ನೀವು ಅವ್ರಿಗೆ ಇನ್ಸ್ಪೈರ್ ಆಗಿ ನೀವು ಸಹಾಯ ಮಾಡೋದಕ್ಕೂ ಕೂಡ ನೀವು ತಯಾರಾಗಿರ್ಬೇಕು. ನಿಮಗೆ ಹೊಸ ಆದಾಯದ ದಾರಿ ಕೂಡ ನಿಮಗೆ ಕಾಣಬಹುದು. ನಂತರ ಕುಟುಂಬ ಮತ್ತು ಪ್ರೇಮದ ವಿಷಯ ಬಂದಾಗ ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಸ್ವಲ್ಪ ಸಾಮರಸ್ಯ ಜೊತೆಗೆ ಬಲವಾದ ಬಾಂಧವ್ಯವನ್ನ ತೋರಿಸ್ತಾ ಇದೆ. ಒಬ್ಬರಿಂದ ಮತ್ತೊಬ್ಬರ ಮೇಲೆ ಇರುವ ಪ್ರೀತಿ ಮತ್ತಷ್ಟು ಗಟ್ಟಿಯಾಗತ್ತೆ. ಸಿಂಗಲ್ ಆಗಿದ್ರೆ ಹೊಸ ವ್ಯಕ್ತಿಯ ಭೇಟಿಯಾಗತ್ತೆ, ನಿಮ್ಮ ಸೌಲ್ಮೇಟ್ ಅಂತಾನೆ ನಾವು ಹೇಳ್ಬೋದು. ನಂತರ ಆರೋಗ್ಯ ಮತ್ತು ಮನಸ್ಸು ಅಂತ ಬಂದಾಗ ನಿಮ್ಮ ಶಕ್ತಿ ಮತ್ತು ಧೈರ್ಯ ನಿಮಗೆ ಈ ವಾರ ಎಲ್ಲ ಸವಾಲುಗಳನ್ನ ನಿಭಾಯಿಸೋದಕ್ಕೆ ನೆರವಾಗತ್ತೆ. ನಿಮ್ಮ ಶಾರೀರಿಕವಾಗಿ ಆರೋಗ್ಯವಾಗಿರ್ತೀರ, ಅದರಲ್ಲಿ ಯಾವುದೇ ಸಮಸ್ಯೆಯೂ ಇರೋದಿಲ್ಲ. ಮಾನಸಿಕವಾಗಿಯೂ ಕೂಡ ನೀವು ಬಲವಾಗಿರ್ತೀರ. ಈ ವಾರದ ಒಂದು ಡಿವೈನ್ ಮೆಸೇಜ್ ಏನಪ್ಪಾ ಅಂದ್ರೆ ಸಿಂಹ ರಾಶಿಯವರಿಗೆ ಇದೊಂದು ರೀತಿ ನಿಮಗೆ ಪುನರ್ಜನ್ಮದ ಸಮಯ, ಮತ್ತೊಂದು ಜನ್ಮ ಸಿಕ್ಕ ಹಾಗೆ ಹಿಂದಿನ ದಿನಗಳಲ್ಲಿ ಮಾಡಿದ ತಪ್ಪುಗಳನ್ನ ಸರಿಪಡಿಸ್ಕೊಂಡು ಹೊಸದಾಗಿ ಮತ್ತೆ ನೀವು ಜೀವನವನ್ನ ಪ್ರಾರಂಭ ಮಾಡ್ಬೇಕಾಗತ್ತೆ. ಇಲ್ಲಿ ಭಗವಂತನ ಒಂದು ಸಂದೇಶ ಏನಂತಂದ್ರೆ ನಿಮ್ಮಲ್ಲಿ ಶಕ್ತಿ ಮತ್ತೆ ಧೈರ್ಯ ಇದೆ, ಅದನ್ನ ನಂಬಿ ಮುನ್ನುಗ್ಗಿ ಅಂತೇಳಿ ಭಗವಂತನ ಒಂದು ಮೆಸೇಜ್ ಆಗಿರುತ್ತೆ. ನಿಮಗೆ ಈ ವಾರದ ಪರಿಹಾರ ಅಂದಾಗ ಸನ್ ಸ್ಟೋನ್ ಅಂತ ಹೇಳ್ತೀವಿ. ಆತ್ಮವಿಶ್ವಾಸ ಮತ್ತು ಶಕ್ತಿಯನ್ನ ಮತ್ತಷ್ಟು ಜಾಗೃತಗೊಳಿಸುತ್ತೆ. ಕಾರ್ನೆಲಿಯನ್ ಅಂತಂದಾಗ ಕ್ರಿಯೇಟಿವಿಟಿ ಅಥವಾ ಉತ್ಸಾಹವನ್ನ ಕೊಡೋದಕ್ಕೆ ನಾವು ಈ ಕ್ರಿಸ್ಟಲ್ಗಳನ್ನ ಯೂಸ್ ಮಾಡ್ತೀವಿ. ಕ್ರಿಸ್ಟಲ್ ಏನಾದರೂ ಬೇಕಿತ್ತು ಅಂತಂದಾಗ ನೀವು ನನಗೆ ಕಾಲ್ ಮಾಡಿದಾಗ ಖಂಡಿತ ಅದರ ಬಗ್ಗೆ ನಾನು ಡೀಟೇಲ್ಸ್ ಕೊಡ್ತೀನಿ.
ಕನ್ಯಾ ರಾಶಿ.
ನಿಮ್ಮ ಒಂದು ಒಟ್ಟಾರೆ ಶಕ್ತಿ ಅಂತ ಬಂದಾಗ ಎಂಪ್ರೆಸ್ ಕಾರ್ಡ್ ಬಂದಿರತಕ್ಕಂಥದ್ದು ನಿಮ್ಮ ಒಂದು ಆಕ್ಟಿವಿಟಿ, ಒಂದು ಕ್ರಿಯೇಟಿವಿಟಿ ಆಗಿರ್ಬೋದು ಮತ್ತು ನಿಮ್ಮ ಮನಸ್ಸು ಶಾಂತಿಯುತವಾಗಿರುತ್ತೆ. ಭೂಮಿ ತತ್ವ ಬಲವಾಗಿರುತ್ತೆ. ಈ ಭೂಮಿಯ ತತ್ವ, ಪಂಚಮಹಾಭೂತಗಳಲ್ಲಿ ಭೂಮಿಯ ತತ್ವ ಬಲವಾಗಿದ್ದಾಗ ನಿಮ್ಮ ಒಂದು ಶರೀರ ಶಕ್ತಿ ಹೆಚ್ಚಾಗಿರುತ್ತೆ, ಮೆಮೊರಿ ಪವರ್ ಇರುತ್ತೆ, ಕಾನ್ಸಂಟ್ರೇಷನ್ ಇರುತ್ತೆ. ಓದುವ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಉತ್ತಮವಾದದ್ದು. ಭೂಮಿ ತತ್ವ ಯಾರಿಗೆ ಬಲವಾಗಿರುತ್ತೆ ಅವರು ವಾಸ್ತು ಅಥವಾ ಕೃಷಿಯ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ನಂತರ ಉದ್ಯೋಗ, ಹಣಕಾಸು ನೋಡಿದಾಗ ಕೆಲಸದಲ್ಲಿ ನಿಮ್ಮ ಒಂದು ಕ್ರಿಯೇಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಹೊಸ ಯೋಜನೆಗಳು ಇದ್ದಲ್ಲಿ ಅದು ಪೂರ್ಣಗೊಳ್ಳುತ್ತೆ. ಉದ್ಯೋಗ ಬದಲಾವಣೆಗೆ ಇದು ಸೂಕ್ತ ಸಮಯ. ಹಣಕಾಸಿನ ಸ್ಥಿತಿಯಲ್ಲಿ ಸ್ಥಿರತೆ ಬರಬಹುದು. ಅಪರೂಪದ ಹಣದ ಪ್ರವಾಹ, ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ದುಡ್ಡು ಬರುವ ಸಾಧ್ಯತೆ ಇರುತ್ತೆ ಈ ವಾರದಲ್ಲಿ. ನಂತರ ನಿಮ್ಮ ಒಂದು ಪ್ರೀತಿ ಅಥವಾ ಕುಟುಂಬ ಅಂತ ಬಂದಾಗ ಕುಟುಂಬದಲ್ಲಿ ಮಹಿಳಾ ಸದಸ್ಯರಿಂದ ನಿಮಗೆ ಹೆಚ್ಚು ಬೆಂಬಲ ಇರುತ್ತೆ. ಹೆಂಡತಿ ಆಗ್ಬೋದು, ತಾಯಿ ಆಗ್ಬೋದು, ಚಿಕ್ಕಮ್ಮ ಆಗ್ಬೋದು, ಈ ರೀತಿಯ ಒಂದು ಮಹಿಳಾ ಸದಸ್ಯರಿಂದ ನಿಮಗೆ ಬೆಂಬಲ ಜಾಸ್ತಿ ಇರುತ್ತೆ. ದಾಂಪತ್ಯ ಜೀವನ ಪ್ರೀತಿ ಸಮರ್ಪಣೆಯಿಂದ ಕೂಡಿರುತ್ತೆ, ಶಾಂತಿಯಿಂದ ಕೂಡಿರುತ್ತೆ. ಸಂಬಂಧಗಳಲ್ಲಿ ಅಥವಾ ಪ್ರೀತಿಯಲ್ಲಿ ಏನೂ ತೊಂದರೆ ಈ ವಾರ ನಿಮಗೆ ಆಗೋದಿಲ್ಲ. ನಂತರ ಆರೋಗ್ಯ ಅಂತ ಬಂದಾಗ ಮಹಿಳೆಯರಿಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಪೀರಿಯಡ್ ಸಮಸ್ಯೆ ಆಗಿರ್ಬೋದು. ಯಾರ್ಯಾರು ಮಹಿಳೆಯರು ಇರ್ತೀರಾ ಕನ್ಯಾ ರಾಶಿಯವರು, ಅವರು ಸ್ವಲ್ಪ ಎಚ್ಚರವಾಗಿರ್ಬೇಕು. ಇವಿಷ್ಟು ಕನ್ಯಾ ರಾಶಿಯವರ ವಾರ ಭವಿಷ್ಯ ಆಗಿರುತ್ತೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ವಾರ ನಿಮಗೆ ಅರಿವಿಗೆ ಬರಬಹುದು ನಿಮ್ಮ ದಾರಿ ಯಾವುದು, ನಿಮ್ಮ ಜೀವನದ ಗುರಿ ಯಾವುದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ನಂತರ ಹಿಂದೆ ನೀವೇನೇನು ಕಷ್ಟವನ್ನ, ಸವಾಲುಗಳನ್ನು ಎದುರಿಸಿದ್ರೆ ಅದಕ್ಕೆ ತಕ್ಕ ಫಲ ಈಗ ಈ ವಾರ ನಿಮಗೆ ಸಿಗುತ್ತೆ. ಆದ್ರೆ ಜೀವನದಲ್ಲಿ ನೀವು ಸ್ವಲ್ಪ ಬ್ಯಾಲೆನ್ಸಿಂಗ್ ಲೈಫನ್ನು ನೀವು ಲೀಡ್ ಮಾಡ್ಬೇಕಾಗತ್ತೆ. ಮೈಂಡ್ ಮತ್ತೆ ಬಾಡಿಯನ್ನ ಯೋಗ, ಎಕ್ಸರ್ಸೈಸ್ ಮಾಡೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ. ನಂತರ ನಿಮ್ಮ ಒಂದು ಹಣಕಾಸು, ಉದ್ಯೋಗ ಅಂತ ಬಂದಾಗ ನೀವು ಲೀಗಲ್, ಕಾನೂನು, ಶಿಕ್ಷಣ ಅಥವಾ ಮಾನವ ಹಕ್ಕುಗಳಿಂದ ಹ್ಯೂಮನ್ ರಿಸೋರ್ಸ್ ಸಂಬಂಧಿತ ವೃತ್ತಿಯಲ್ಲಿದ್ದರೆ ನಿಮಗೆ ಯಶಸ್ಸು ಖಂಡಿತ, ಬಹಳ ಹೆಚ್ಚು ಯಶಸ್ಸು ಇರುತ್ತೆ. ಪ್ರಮೋಷನ್ ಸಿಗುವ ಸಾಧ್ಯತೆ ಇರುತ್ತೆ, ಸ್ಯಾಲರಿ ಇನ್ಕ್ರೀಸ್ ಆಗುತ್ತೆ. ಹೊಸ ಒಪ್ಪಂದ ಅಥವಾ ಏನಾದ್ರೂ ಸಹಿ ಆಗ್ಬೇಕು ಅಂತಿದ್ದಾಗ ಆ ಕೆಲಸವೂ ಕೂಡ ಕೈ ಹಿಡಿಯುತ್ತೆ. ಹಣಕಾಸಿನಲ್ಲಿ ಸ್ವಲ್ಪ ಏರಿಳಿತ ಆಗ್ಬೋದು. ನಿಮಗೆ ಈ ವಾರ ಹಣದ ಅರಿವು ಇದ್ದರೂ ಕೂಡ ಖರ್ಚುಗಳು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಅಂತಿಮವಾಗಿ ನಿಮಗೆ ಉದ್ಯೋಗ, ಹಣಕಾಸಿನಲ್ಲಿ ಲಾಭ ಅಂತಲೇ ಹೇಳ್ಬೋದು. ನಂತರ ಪ್ರೀತಿ, ಕುಟುಂಬ ಅಂತ ಬಂದಾಗ ಸಂಬಂಧಗಳಲ್ಲಿ ನ್ಯಾಯದ ಮಾತು ಮುಖ್ಯವಾಗಿರುತ್ತೆ. ನೀವು ಮಾತನ್ನ ಆಡ್ಬೇಕಾದ್ರೆ ಸ್ವಲ್ಪ ನಿಗಾ ವಹಿಸಿ ಮಾತನ್ನ ಆಡಬೇಕು. ಕೆಲವೊಮ್ಮೆ ಸಂಬಂಧಗಳಲ್ಲಿ ಸ್ವಲ್ಪ ನಿಮಗೆ ಗೊಂದಲ ಆಗಬಹುದು. ನಿಮ್ಮ ಜೊತೆಗಿರೋರು ನಿಮಗೆ ತಕ್ಕವರೇ ಅಥವಾ ಇಲ್ಲವೇ ಅನ್ನೋದ್ರ ಬಗ್ಗೆ ಸಂಶಯ ಮೂಡ್ತಾ ಹೋಗುತ್ತೆ. ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಇದು ಸೂಕ್ತ ಸಮಯ.
ಈ ಸಮಯದಲ್ಲಿ ನೀವು ನಿರ್ಧಾರ ತಗೊಂಡು ಯಾರು ನಿಮ್ಮ ಒಂದು ಬದುಕಿಗೆ ಉತ್ತಮ ಸಂಬಂಧಿಕರು ಅನ್ನೋದ್ರ ಬಗ್ಗೆ ನೀವು ಸೂಕ್ತವಾಗಿ ನಿರ್ಧಾರ ತಗೋಬಹುದು. ನಂತರ ಆರೋಗ್ಯ ಅಂತ ಬಂದಾಗ ತೂಕ ನಿಯಂತ್ರಣ ಆಗಿರ್ಬೋದು, ಲಿವರ್ ಸಂಬಂಧಿತ ಸಮಸ್ಯೆ ಆಗಿರ್ಬೋದು, ಕಿಡ್ನಿ ಸಮಸ್ಯೆಗಳಿಗೆ ವೈದ್ಯರ ಸಲಹೆ ತುಂಬಾ ಅಗತ್ಯವಾಗಿರುತ್ತೆ. ನೀರು ಸ್ವಲ್ಪ ಹೆಚ್ಚಾಗಿ ಕುಡೀರಿ, ಆರೋಗ್ಯವನ್ನ ನೀವು ಕಾಪಾಡ್ಕೋಬೇಕಾಗತ್ತೆ. ಸೊ ಇವಿಷ್ಟು ತುಲಾ ರಾಶಿಯವರ ವಾರ ಭವಿಷ್ಯ ಆಗಿರುತ್ತೆ. ನಂತರ ವೃಶ್ಚಿಕ ರಾಶಿಯವರ ವಾರ ಭವಿಷ್ಯ ನೋಡಿ. ವೃಶ್ಚಿಕ ರಾಶಿಯವರು ಯಾರ್ಯಾರಿದ್ರ ನಿಮ್ಮ ಒಂದು ಒಟ್ಟಾರೆ ಶಕ್ತಿ ಇಲ್ಲಿ ಡೆತ್ ಕಾರ್ಡ್ ಬಂದಿರತಕ್ಕಂಥದ್ದು. ಈ ವಾರ ನಿಮ್ಮ ಜೀವನದಲ್ಲಿ ದೊಡ್ಡ ತಿರುವು, ದೊಡ್ಡ ಬದಲಾವಣೆ ಆರಂಭವಾಗತ್ತೆ. ಹಳೆಯ ಸಂಗತಿಗಳನ್ನ ನೀವು ಬಿಟ್ಟು ಹೊಸದನ್ನ ಸ್ವೀಕಾರ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ನೀವು ಮುಕ್ತವಾಗಿ ಜೀವನವನ್ನ ನೋಡ್ಬೋದು, ಅನುಭವಿಸ್ಬೋದು ಮತ್ತು ಮುಂದಿನ ಬೆಳವಣಿಗೆ ಸಾಧ್ಯವಾಗಿರುತ್ತೆ. ನೀವು ಭಯ ಪಡದೆ ಹೊಸ ಪ್ರಾರಂಭದತ್ತ ನೀವು ಹೆಜ್ಜೆ ಹಾಕ್ಬೇಕಾಗತ್ತೆ. ನಂತರ ಉದ್ಯೋಗ ಅಥವಾ ಹಣಕಾಸು ಅಂತ ನೋಡಿದಾಗ ನೀವು ಯಾವ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಹೊಸ ಉತ್ಸಾಹ ಮತ್ತು ಐಡಿಯಾ ಮೂಡುತ್ತೋ ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಅಥವಾ ಯಾವುದೇ ಕೆಲಸ ಆಗಿರ್ಬೋದು, ನಿಮಗೆ ಈ ವಾರ ಉತ್ಸಾಹದಿಂದ ನೀವು ಉದ್ಯೋಗವನ್ನ ಪ್ರಾರಂಭ ಮಾಡ್ತೀರಾ. ಸ್ವಲ್ಪ ಕ್ರಿಯೇಟಿವಿಟಿ ಬೆಳೆಸ್ಕೊಳ್ಳೋದ್ರಿಂದ ಉದ್ಯೋಗದಲ್ಲಿ ಹೆಚ್ಚಿನ ಲಾಭವಿರುತ್ತೆ. ಉದ್ಯೋಗ ಬದಲಾವಣೆ ಅಥವಾ ಹೊಸ ಪ್ರಾಜೆಕ್ಟ್ ಆರಂಭ ಮಾಡೋದಿದ್ರೆ ಅದಕ್ಕೆ ಉತ್ತಮ ಸಮಯ ಅಂತ ಹೇಳ್ಬೋದು. ಆದ್ರೆ ನಿಮ್ಗೆ ಇಲ್ಲಿ ಸ್ವಲ್ಪ ಆದ್ರೆ ಇಲ್ಲಿ ತಾಳ್ಮೆ ಮತ್ತು ದೃಢ ನಿಶ್ಚಯ ಜೊತೆಗೆ ಕ್ಲಾರಿಟಿ ತುಂಬಾ ಮುಖ್ಯ ಆಗಿರುತ್ತೆ. ಆಗ ಮಾತ್ರನೇ ನಿಮ್ಮಲ್ಲಿ ಸಕ್ಸಸ್ ಆಗತ್ತೆ. ಹಣಕಾಸಿನಲ್ಲಿ ಕೂಡ ಅವಕಾಶಗಳು ಹರಿದು ಬರುತ್ತೆ. ಆದ್ರೆ ಹೂಡಿಕೆ ಮಾಡುವಾಗ ನಿಮಗೆ ಸ್ಪಷ್ಟತೆ ಇರಬೇಕು. ಹೂಡಿಕೆ ಮಾಡಿ ಯಾರ್ಯಾರು ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಈ ವಾರ ಉತ್ತಮವಿಲ್ಲ. ಪ್ರೀತಿ ಮತ್ತು ನಿಮ್ಮ ಕುಟುಂಬ ಅಂತ ನೋಡಿದಾಗ ಪ್ರೀತಿಯಲ್ಲಿ ನಿರಾಸೆ ಆಗುವ ಸಾಧ್ಯತೆ ಇರುತ್ತೆ. ಹಳೆಯ ನೆನಪುಗಳು ಅಥವಾ ಹಿಂದೆ ಆದಂತಹ ಕೆಲವು ಕಹಿ ಘಟನೆಗಳಿಂದ ನಿಮ್ಮ ಪ್ರೀತಿ ಪಾತ್ರರನ್ನ ಕಳ್ಕೊಂತೀರಾ. ಸ್ವಲ್ಪ ನೀವು ದುಃಖರಾಗುವಂತಹ ಸಾಧ್ಯತೆ ಇರುತ್ತೆ. ಸೊ ನಿಮ್ಮ ಒಂದು ಪ್ರೀತಿ ಅಥವಾ ಸಂಬಂಧದಲ್ಲಿ ಎಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಥವಾ ಎಲ್ಲಿ ನಿಮ್ ಸಂಬಂಧ ಕೆಡ್ತಾ ಇದೆ ಅದನ್ನ ನೋಡ್ಕೊಂಡು ಸರಿಪಡಿಸ್ಕೊಳ್ಳೋದ್ರಿಂದ, ಅಲ್ಲಿ ಏನ್ ಸಮಸ್ಯೆ ಇದೆ ತಿಳ್ಕೊಂಡು ನಂತರ ವ್ಯವಹಾರ ಮಾಡೋದ್ರಿಂದ ಕುಟುಂಬದೊಂದಿಗೆ ನೀವು ಸ್ವಲ್ಪ ಆರಾಮದಾಯಕವಾಗಿ ಜೀವನವನ್ನ ಮಾಡ್ಬೋದು. ಕುಟುಂಬದೊಂದಿಗೆ ನೀವು ಮಾತನಾಡಿ ಸಂಬಂಧವನ್ನ ಸ್ವಲ್ಪ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಈ ವಾರ ನೀವು ಹೆಚ್ಚು ಫೋಕಸ್ ಮಾಡ್ಬೇಕಾಗಿರೋದು ಕುಟುಂಬ. ನಂತರ ಆರೋಗ್ಯ ಅಂತ ಬಂದಾಗ ಈ ವಾರ ಧೈರ್ಯ, ವಿಶ್ರಾಂತಿ ಮತ್ತು ನಿಮ್ಮ ಒಂದು ಮನಸ್ಸಿನಲ್ಲಿ ಶಾಂತಿಯ ಅಗತ್ಯವಿದೆ. ಮಾನಸಿಕವಾಗಿ ಒತ್ತಡ ಇದ್ರೆ ಅಥವಾ ನಿದ್ರೆ ಸಮಸ್ಯೆಗಳು ಇದ್ದಲ್ಲಿ ನೀವು ಸ್ವಲ್ಪ ವಿಶ್ರಾಂತಿ ಮಾಡಿ ಸೂಕ್ತ ವೈದ್ಯರ ಬಳಿ ಹೋಗಿ ತೋರಿಸ್ಕೋಬೇಕಾಗತ್ತೆ. ಸಮಯ ಕಾಲ ಸರಿದಂತೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ. ನಿಮಗೆ ನಿದ್ದೆ ಸಮಸ್ಯೆ ಇದ್ದಲ್ಲಿ, ಮಾನಸಿಕ ಒತ್ತಡ ಇದ್ದಲ್ಲಿ ಬ್ಲ್ಯಾಕ್ ಟರ್ಮಲೈನ್ ಅಂತೇಳಿ ಒಂದು ಕ್ರಿಸ್ಟಲ್ ಬರುತ್ತೆ, ಅದನ್ನು ಇಟ್ಕೊಂಡು ನೀವು ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಅಶಾಂತಿ, ನೆಗೆಟಿವ್ ಥಾಟ್ಸ್ ಬರ್ತಿದ್ರೆ ಅದು ನಿವಾರಣೆ ಆಗುತ್ತೆ. ಇವಿಷ್ಟು ಈ ವಿಡಿಯೋ ಆಗಿರುತ್ತೆ. ಮುಂದಿನ ವಾರದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.